Hello guys, welcome to my YouTube channel. Guys, ಇವತ್ತು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನ ನಿಮ್ಮ ಒಂದು PhonePe ಆ್ಯಪ್ಗೆ ಯಾವ ಥರ ಲಿಂಕ್ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಹಾಗೆ ಈ ಥರ ಏನಾದರೂ ನಿಮ್ಮ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡುವಾಗ ಪ್ರಾಬ್ಲಮ್ ಬಂದರೆ ಅದನ್ನು ಯಾವ ಥರ ಸಾಲ್ವ್ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಲೈಕ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಗೈಸ್, ತುಂಬ ಲೇಟ್ ಮಾಡೋದು ಬೇಡ, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನಾನು PhonePe ಆ್ಯಪನ್ನು ಓಪನ್ ಮಾಡ್ತಾ ಇದ್ದೀನಿ. ಸೊ ನೋಡ್ಬೋದು, ಓಪನ್ ಮಾಡಿದ್ಮೇಲೆ ನಿಮಗೆ ರಿಜಿಸ್ಟರ್ ಆಪ್ಷನ್ ಕೇಳುತ್ತೆ. ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕಿ, ಅಂದರೆ ಅದು ನಾರ್ಮಲಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕಿ, ನಂಬರ್ ಹಾಕಿದ ಮೇಲೆ ಅದು ಒ ಟಿ ಪಿ ಆಟೋಮೆಟಿಕ್ ತೊಗೊಳುತ್ತೆ. ಆಮೇಲೆ ಕೆಲವೊಂದಿಷ್ಟು ಪರ್ಮಿಷನ್ನ ತ ಕೇಳುತ್ತೆ, ಅದಕ್ಕೆಲ್ಲ ಅಲೌ ಮಾಡಿಬಿಡಿ, ಓಕೆನಾ? ಅದೆಲ್ಲ ಅಲೌ ಮಾಡಿದ್ಮೇಲೆ ಮುಂದೆ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ, ಸ್ವಲ್ಪ ವೇಟ್ ಮಾಡಿ. ಓಪನ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಓಪನ್ ಮಾಡಿದ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಓಕೆನಾ? ಈ ಥರ ಒಂದು ಇಂಟರ್ಫೇಸ್ ಬಂದಮೇಲೆ ಇವಾಗ ಸೊ ಎರಡು ವೇಯಲ್ಲಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನ ಲಿಂಕ್ ಮಾಡ್ಬೋದು ನೀವು PhonePeಗೆ, ಓಕೆನಾ? ಸೊ ಫಸ್ಟ್ ವೇ ಬಂದುಬಿಟ್ಟು ಇಲ್ಲೇ ಮೇಲ್ಗಡೆನೇ ಕಾಣ್ತಾ ಇದೆ ನೋಡಿ, ದೊಡ್ಡದಾಗಿ ಸ್ವಲ್ಪ banner, add your bank account ಅಂತ ಏನಿದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೋಡ್ಬೋದು, ಕೆಲವೊಂದಿಷ್ಟು ಬ್ಯಾಂಕ್ಗಳು ತೋರಿಸ್ತಾ ಇದೆ. State Bank of India, Canara Bank, Karnataka Bank, Kotak Mahindra Bank, I D F C Bank. So ಈ ಕೆಲವೊಂದಿಷ್ಟು ಬ್ಯಾಂಕ್ ಬ್ಯಾಂಕ್ಗಳನ್ನು ತೋರಿಸ್ತಾ ಇದೆ. ಸೊ ಇದರಲ್ಲಿ ನಿಮ್ಮ ಬ್ಯಾಂಕ್ ಯಾವುದೇ ಅಂತ ಯಾವುದಿದೆ ಅಂತ ಹೆಂಗೆ ಯಾವ ಥರ ಫೈಂಡ್ ಔಟ್ ಮಾಡೋದಂದರೆ, ಇಲ್ಲಿ ಮೇಲ್ಗಡೆ ಸರ್ಚ್ ಆಪ್ಷನ್ ಇದೆ ನೋಡಿ, ಓಕೆನಾ? ಇಲ್ಲಿ ಸರ್ಚ್ ಆಪ್ಷನಲ್ಲಿ ಬಂದುಬಿಟ್ಟು ನಿಮ್ಮ ಬ್ಯಾಂಕ್ ನೇಮನ್ನು ಸರ್ಚ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಾನು ಬಂದುಬಿಟ್ಟು ಬ್ಯಾಂಕ್ ಆಫ್ ಬರೋಡಾ. ಸೊ ನಾನು ಸರ್ಚ್ ಮಾಡ್ತೀನಿ ಬ್ಯಾಂಕ್ ಆಫ್ ಬರೋಡಾ ಅಂತ. ಆಫ್ ಬರೋಡ ಇಲ್ಲೇ ಬಂತು ನೋಡಿ, Bank of Baroda second option, ಓಕೆನಾ? ಈ ಥರ ನಿಮ್ಮೊಂದು ಬ್ಯಾಂಕ್ ಮೇಲೆ ಕ್ಲಿಕ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಕೆಲವೊಂದಿಷ್ಟು ಪರ್ಮಿಷನ್ ಕೇಳುತ್ತೆ. ಅದನ್ನು ಅಲೌ ಮಾಡಿದ ಮೇಲೆ ಇದೇನಾದರೂ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಲಿಂಕ್ ಆದರೆ ಲಿಂಕ್ ಆಯಿತು, ಅಂದರೆ ನಿಮ್ಮ ಒಂದು PhonePeಗೆ ಅಕೌಂಟ್ ಲಿಂಕ್ ಆದರೆ ಲಿಂಕ್ ಆಗಿ ಹೋಯಿತು. ಕೆಲವೊಂದಿಷ್ಟು ಪರ್ಮಿಷನ್ ಕೇಳುತ್ತೆ. ಆಮೇಲೆ ನಿಮಗೆ ಒಂದು ಪಿನ್ನನ್ನು ಕೇಳುತ್ತೆ, ಅಂದರೆ ನೀವು PhonePe ಮಾಡುವಾಗ ಒಂದು ಪಿನ್ ಕೇಳುತ್ತೆ, ಆ ಪಿನ್ನನ್ನು ನೀವು ಸೆಟ್ ಮಾಡ್ಕೊಳ್ಬೋದು. ಅಕಸ್ಮಾತ್ ಏನೂ ಬರದೆ ಈ ಥರ ನೋ ಅಕೌಂಟ್ ಫೌಂಡ್ ಅಂತ ಏನಾದರೂ ಬಂತಂದರೆ ನೀವು ನಿಮ್ಮ ಒಂದು ಬ್ಯಾಂಕ್ ಎಲ್ಲಿರ್ತಲ್ಲ ಬ್ರ್ಯಾಂಚ್ಗೆ ಅಲ್ಲಿ ಹೋಗಿ ಭೇಟಿ ಆಗಬೇಕಾಗತ್ತೆ. ಯಾಕಂದರೆ ನಿಮ್ಮ ಒಂದು ಬ್ಯಾಂಕ್ಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಆಗಲಿ ಅಥವಾ ನಿಮ್ಮ ಆಧಾರ ನಿಮ್ಮ ನಂಬರ್ಗೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಲಿಂಕ್ ಆಗಿರೋದಾಗಲಿ ಆಗಿರಲ್ಲ, ಇಲ್ಲಾಂದರೆ ನಿಮ್ಮ ನಂಬರು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರೋದಿಲ್ಲ. ಸೊ ಇವಾಗ ಏನಾಗುತ್ತೆ ಅಂದರೆ ಲಿಂಕ್ ಆಗಿರೋದಿಲ್ಲ, ಅವಾಗ ನೀವು ಈ ಥರ ಲಿಂಕ್ ಮಾಡೋದಕ್ಕೆ ಹೋಗಿರೆ ಹೋದರೆ ನೋ ಅಕೌಂಟ್ ಫಂಡ್ ಅಂತ ಬರುತ್ತೆ, ಓಕೆನಾ? ಸೊ ನೀವು ಇದನ್ನು ನಿಮ್ಮ ಒಂದು ಸಮೀ ಸಮೀಪ ಇರುವ ಬ್ರ್ಯಾಂಚಿಗೆ ಹೋಗಿ ಅದನ್ನು ಸರಿಪಡಿಸ್ಕೊಳ್ಬೋದು. ಸೊ ಇದನ್ನು ಇಲ್ಲೇ ಮೊಬೈಲಲ್ಲಿ ಕುತ್ಕೊಂಡು ನಾವು ಏನೋ ಮೆಸೇಜ್ ಮಾಡಿ. ಇಲ್ಲೆಲ್ಲ ಕ ಕಾಂಟ್ಯಾಕ್ಟ್ ಸಪೋರ್ಟ್ ಅಂತ ಏನಿದೆಯಲ್ಲ, ಇದರಲ್ಲೇ ನಾನೆಲ್ಲ ಟ್ರೈ ಮಾಡಿಬಿಟ್ಟಿದ್ದೀನಿ. ಸೊ ಯಾವುದೇ ಥರ ಪ್ರಯೋಜನ ಬರಲ್ಲ. ಸೊ ನೀವು ನಿಮ್ಮ ಒಂದು ನಿಯರೆಸ್ಟ್ ಬ್ಯಾಂಕಿಗೆ ಹೋಗಿ ಇದನ್ನು ಸಜ್ಜುಪಡಿಸ್ಕೊಳ್ಬೋದು, ಓಕೆನಾ? ಓಕೆ, ಮತ್ತು ಇನ್ನೊಂದು, ನೀವೇನಾದರೂ ಡಬಲ್ ಬ್ಯಾಂಕ್ ಅಕೌಂಟ್ನ ಯೂಸ್ ಮಾಡ್ತಾಯಿದ್ರೆ ಅದನ್ನು ಯಾವ ಥರ ಹಾಕೋದು ಅಂದರೆ ಇಲ್ಲಿ ಹೇಳ್ಕೊಡ್ತೀನಿ ನೋಡಿ. ಸ್ವಲ್ಪ ಬ್ಯಾಕ್ ಬನ್ನಿ. ಇಲ್ಲಿ ಚೆಕ್ ಕ್ಯಾಶ್ ಬ್ಯಾಕ್ ಅಂತ ಏನಿದೆಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಸ್ವಲ್ಪ ವೇಟ್ ಮಾಡಿ. ಅಂದರೆ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಸ್ವಲ್ಪ ನಾ ಹಾಗೆ ಹೇಳ್ಬಿಡ್ತೀನಿ. ಈಗ ಇದು ಬರ್ತಾ ಇರಲಿ, ಹೇಳ್ಬಿಡ್ತೀನಿ. ಈ ಥರ ಆದಮೇಲೆ ಅಲ್ಲಿ ತರ್ಡ್ ಆಪ್ಷನಲ್ಲಿ ಇರುತ್ತೆ ನಿಮಗೆ, ಅಂದರೆ cash back check check bank balance, ಮತ್ತು ಕೆಳಗಡೆ U P I add another U P I ಅಂತ ಒಂದು ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಅಲ್ಲಿ ಮತ್ತೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನ ಸೆಲೆಕ್ಟ್ ಮಾಡೋದಿರುತ್ತೆ, ಓಕೆನಾ? ಅಲ್ಲಿ ಮತ್ತೆ ನಿಮ್ಮದು ಎರಡನೇ ಬ್ಯಾಂಕ್ ಯಾವ್ದು ಇರುತ್ತಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಸೇಮ್ ಈಗೇನು ಪ್ರೊಸೆಸ್ ಬಂತಲ್ಲ ಅದನ್ನೇ ಪಿನ್ ಸೆಟ್ ಮಾಡ್ಕೊಳ್ಳಿ. ಸೆಟ್ ಸೆಟ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಎರಡನೇ ಬ್ಯಾಂಕ್ ಅಕೌಂಟ್ ಕೂಡ ಲಿಂಕ್ ಮಾಡಿದಂಗೆ ಆಗುತ್ತೆ, ಓಕೆನಾ? ಸೊ ಮತ್ತು ನೀವೇನಾದರೂ PhonePe ಬಿಟ್ಟು ಗೂಗಲ್ ಪೇ ಮತ್ತು ಪೇಟಿಎಮ್ ಏನಾದರೂ ಲಿಂಕ್ ಮಾಡೋದಿದ್ರೆ ಕೆಳಗಡೆ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ಅದನ್ನು ಯಾವ ಥರ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನ ಗೂಗಲ್ ಪೇ ಅಥವಾ ಪೇಟಿಎಮ್ಗೆ ಲಿಂಕ್ ಮಾಡೋದಂತ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಮತ್ತು ನೀವು ಇಲ್ಲಿವರೆಗೂ ನಮ್ಮ ಒಂದು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.